Devu, ಎಲ್ಲಿಯವ್ರು ನೀವು?
ಸರ್, ನಾವು ಮೂಲತಃ KR ಪೇಟೆ ತಾಲೂಕು ಐಚನಹಳ್ಳಿ ಗ್ರಾಮ.
ಐಚನಹಳ್ಳಿ ಗ್ರಾಮ.
ಐಚನಹಳ್ಳಿ.
ಸೊ ಮೈಸೂರಲ್ಲೇ ಸೆಟ್ಲ್ ಆಗಿದ್ದೀರಿ?
ಇಲ್ಲ, ಇವಾಗ ಇಲ್ಲೇ ಸೆಟ್ಲ್ ಆಗಿದ್ದೀನಿ.
ಓಕೆ, ಎಷ್ಟು ವರ್ಷದಿಂದ ಈ ಝೂನಲ್ಲಿ ಕೆಲಸ ಮಾಡ್ತೀರಿ?
ನಾನು ಇಲ್ಲಿಗೆ ಒಂದು ಸುಮಾರು ಒಂದು 8 ವರ್ಷ ಆಯಿತು. 2017ರಲ್ಲಿ ಬಂದಿದ್ದೆ.
17ರಲ್ಲಿ.
17ರಲ್ಲಿ ಬಂದಿದ್ದೆ.
ಅದಕ್ಕೆ ಮುಂಚೆ ಏನ್ ಮಾಡ್ತಿದ್ರಿ?
ಅದಕ್ಕೆ ಮುಂಚೆ ನಾನು ಬೆಂಗಳೂರಲ್ಲಿ ಕೆಲಸ ಮಾಡ್ತಾಯಿದ್ದೆ. ಒಂದು ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಾಯಿದ್ದೆ.
ಏನ್ ಕೆಲಸ ಮಾಡ್ತಿದ್ರಿ?
ವೆಟಿಲ್ ಪ್ಯಾಕೇಜಿಂಗ್ ಅಂತ ಅಂದ್ಬಿಟ್ಟು ಒಂದು ಸ್ಲಿಪ್ಪರ್ ಬಾಕ್ಸ್ ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಾಯಿದ್ದೆ.
ಏನಾಗಿ?
ಅಲ್ಲೂ ಒಬ್ಬ ಮೆಕ್ಯಾನಿಕಲ್ ಆಗಿ ಕೆಲಸ ಮಾಡ್ತಾಯಿದ್ದೆ.
ಮೆಕ್ಯಾನಿಕಲ್ ಕೆಲಸ ಮಾಡಿ.
ಹಾಂ,
ಸೊ ನಿಮ್ ಮೆಕ್ಯಾನಿಕ್ಸ್ ಎಲ್ಲ ಗೊತ್ತಿದೆ ನಿಮಗೆ?
ಗೊತ್ತಿದೆ. ನಾನು ಫಸ್ಟ್ ಇಯರ್ ಹೋಗ್ಬೇಕಾದ್ರೆ ಪಾರ್ಟ್ ಟೈಮ್ ಕೂಡ ಸ್ಕೂಟ್ರು ಬೈಕ್ ಮೆಕ್ಯಾನಿಕ್ಕು ಈ ಥರ ಎಲ್ಲ ಕೆಲಸ ಮಾಡಿದ್ವಿ.
ಹಾ ಹಾ ಓಕೆ,
ಒಂದೊಂದು ಕೆಲಸ ಮಾಡಿಲ್ಲ ಸರ್ ನಾವು. <laughs> ಕೊನೆಗೆ ಇಲ್ಲಿ ಬಂದು ನಿಂತಿದ್ದೀವಿ.
ಏನೇನ್ ಕೆಲಸ ಮಾಡಿದಿರಿ ದೇವು?
ಬೈಕ್ ಗ್ಯಾರೇಜಲ್ಲಿ ಕೆಲಸ ಮಾಡಿದ್ದೀನಿ, ಆಮೇಲೆ ಫ್ಯಾಕ್ಟ್ರಿಲಿ ಕೆಲಸ ಮಾಡಿದ್ದೀನಿ, ಬೇರೆ ಬೇರೆ ಹೋಟೆಲ್ಸ್ಗಳಲ್ಲಿ ಕೆಲಸ ಮಾಡಿದ್ದೀನಿ,
ಹ್ಮ್ ಹ್ಮ್ ಏನಾಗಿ?
ಕ್ಲೀನರ್ ಆಗಿ, ಸಪ್ಲೈಯರ್ ಆಗಿ, ಸಪ್ಲೈಯರ್ ಲೋಟ ಎಲ್ಲ ತೊಳೆದಿದ್ದೀವಿ ನಾವು, ಬಾತ್ರೂಮ್ ಎಲ್ಲ ತೊಳೆದು ಬಿಟ್ಟಿದ್ದೀವಿ ಸರ್ ನಾವು, ಎಲ್ಲ ಥರ ಮಾಡಿಬಿಟ್ಟಿದ್ದೀವಿ.
ಆಮೇಲೆ?
ಆಮೇಲೆ ಇವಾಗ ಮೈಸೂರಿಗೆ ಬಂದೆ, ಝೊಮ್ಯಾಟೊ ಮಾಡ್ತಿದ್ದೆ ಫಸ್ಟು.
ಓಕೆ.
ಆಮೇಲೆ ಈ ಪಾರ್ಟ್ ಟೈಮ್ ಝೊಮ್ಯಾಟೊ ಮಾಡ್ತಿದ್ದೆ. ಝೊಮ್ಯಾಟೊ ಆಗಿಲ್ಲ ಅಂತ ಅಂದ್ಬಿಟ್ಟು ಆಟೋ ತೊಗೊಂಡೆ.
ಸೊ ಫುಡ್ ಡೆಲಿವರಿಯಿಂದ ಹಿಡಿದು, ಬಾತ್ರೂಮ್ ವಾಶಿಂದ ಹಿಡಿದು, ಕಾಫಿ ಲೋಟ ತೊಳೆಯೋದ್ರಿಂದ ಹಿಡಿದು, ಸಪ್ಲೈ ಮಾಡೋದ್ರಿಂದ ಹಿಡಿದು ದೇವು ಬದುಕಲ್ಲಿ ಅಂದ್ರೆ ಬದುಕು ಕಟ್ಕೊಳ್ಬೇಕಾದ್ರೆ ಏನೆಲ್ಲ ಮಾಡ್ಲೇಬೇಕಾದ ಅನಿವಾರ್ಯತೆ ಬಂದ್ಬಿಡುತ್ತಲ್ಲ ದೇವು?
ಎಲ್ಲ ಮಾಡ್ಬಿಟ್ಟಿದ್ದೀನಿ. ಮಾಡಬೇಕಾಗತ್ತೆ ಸರ್, ಜೀವನ ಹಂಗೆ ಕಲಿಸ್ಬಿಡುತ್ತೆ. ಪರಿಸ್ಥಿತಿ ಹೆಂಗಿರುತ್ತೋ ಮನಸ್ಥಿತಿ ಹೆಂಗಿರುತ್ತೆ ಅಂತಾರಲ್ಲ, ಇವಾಗ ಬದುಕಲೇಬೇಕು, ಮಾಡಲೇಬೇಕು. ಇಲ್ಲಾಂದ್ರೆ ಬೀದಿ ಪಾಲಾಗ್ಬಿಡ್ತೀವಿ. ಹೊಟ್ಟೆ ಹಶು, ಕೇಳೋರಿಲ್ಲ, ನಮ್ಮವ್ರು ಯಾರೂ ಇಲ್ಲ, ಯಾರೂ ಆಗಲಿಲ್ಲ ನಮಗೆ. ಚಿಕ್ಕ ವಯಸ್ಸಲ್ಲಿ ನಮ್ಮ ತಂದೆ 500 ರೂಪಾಯಿಗೆ ಹೊರಗಡೆ ಬೇರೆಯವ್ರ ಮನೆ ಜೀತ ಇದ್ರಂತೆ.
ಹ್ಮ್ ಹ್ಮ್
ಅವ್ರಿಗೂ ಕಷ್ಟ. ಅವರು ಪಾಪ ನಮ್ಮನ್ನು ತುಂಬ ಓದಿಸ್ಬೇಕು ಅಂತ ಅಂದ್ಬಿಟ್ಟು ಭಾಳ ಕಷ್ಟಪಟ್ಟರು.
ಹಾ
ನನ್ನ ಮಕ್ಕಳು ನನ್ನಂಗೆ ಆಗಬಾರ್ದು ಅಂತ.
ಹ್ಮ್
ಅದಾಗಿಲ್ಲ, ನಮಗೂ ಕಷ್ಟ ನೋಡೋಕ್ಕಾಗಿಲ್ಲ. ನಾನು 8ನೇ ಕ್ಲಾಸಲ್ಲೇ ಸ್ಕೂಲ್ ಬಿಟ್ಟು ಹೊಟ್ಟೋಗ್ಬಿಟ್ಟಿದ್ದೆ ಬೆಂಗಳೂರಿಗೆ, ಕದ್ದು ಹೊಟ್ಟೋಗ್ಬಿಟ್ಟಿದ್ದೆ ಮನೆಯಿಂದ.
ಮನೆಯಿಂದ ಕದ್ದೋಗಿದ್ದ?
ಮನೆಯಿಂದ ಕದ್ದು ಹೊಟ್ಟೋಗ್ಬಿಟ್ಟಿದ್ದೆ. ಓದು ಮನೆ ಕಷ್ಟ ನೋಡೋಕ್ಕಾಗ್ತದೆ.
ಹಾ
ನಾನು ತುಂಬ ಚೆನ್ನಾಗಿ ಓದ್ತಾ ಇದ್ದೆ.
ಹಾ
ನಮ್ಮ ಅಪ್ಪನಿಗೆ IPS, IAS, DCನೋ ನನ್ನ ಮಗ ಅಟ್ಲೀಸ್ಟ್ ಒಂದು ತಹಸೀಲ್ದಾರ್ ಆದರೂ ಆಗಲಿ ಅಂತ ಒಂದು ನಮ್ಮ ತಂದೆಗೆ ದೊಡ್ಡ ಕನಸು. ನಮ್ಮ ಚಿಕ್ಕಪ್ಪದಿರ ಮಕ್ಕಳ, ನಮ್ಮ ಚಿಕ್ಕಪ್ಪದಿರೆಲ್ಲ ಓದಿಸಿದ್ರು.
ಹ್ಮ್
ಅವರೆಲ್ಲ ಕೊನೆಗೆ ಮದುವೆ ಆದಮೇಲೆ ನಮ್ಮ ತಂದೆಗೆ ಹೊಡೆದ್ಬಿಟ್ರು, ಮೂಗಲೆಲ್ಲ ರಕ್ತ ಬಂದ್ಬಿಡ್ತು ನಮ್ಮ ತಂದೆಗೆ.
ಹ್ಮ್ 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 ಹ್ಮ್
ಆ ಥರ ಎಲ್ಲ ನಮ್ಮ ತಂದೆ ಬೇರೆಯವ್ರ ಮನೆ ಜೀತ ಮಾಡಿ ಅವ್ರನ್ನೆಲ್ಲ ಓದಿಸಿದ್ರು.
ಹ್ಮ್
ಅವರು ಅವ್ರಿಗಾಗ್ಲಿಲ್ಲ. ನಾನು ಏನಾದರೂ ನನ್ನ ಮಗನಾದ್ರೂ ಏನಾದರೂ ಮಾಡಿ ಓದಿಸ್ಬೇಕು ಅನ್ನೋದೊಂದು ಅವ್ರಿಗೆ ಆಸೆ ತುಂಬ ಇತ್ತು. ಬಟ್ ಈ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಲಿ ಹುಟ್ಬಿಟ್ಟು ಈ ಕಡೆ ಇದನ್ನು ಮಾಡೋಕ್ಕಾಗಿಲ್ಲ, ಈ ಕಡೆ ಇದನ್ನು ಮಾಡೋಕ್ಕಾಗಿಲ್ಲ.
ನಿಮ್ಮ ತಂದೆ ಏನ್ ಮಾಡ್ತಿದ್ರು? ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಹೇಳಿ ನನಗೆ.
ನಮ್ಮ ತಾತನಿಗೆ 5 ಜನ ಮಕ್ಕಳು. ನಮ್ಮ ತಂದೆನೇ ಮೊದಲನೇವರು.
ಹ್ಮ್ ಹ್ಮ್
ನಮ್ಮ ತಂದೆ ಏನು ಓದಿಲ್ಲ, ಹೊರಗಡೆ ಅಲ್ಲಿ ಇಲ್ಲಿ ಕಬ್ಬು ಕಡಿಯೋದು, ಕೂಲಿ ಕೆಲಸ ಮಾಡೋದು, ಈ ತರ ಮಾಡ್ಕೊಂಡು ತಮ್ದಿರೆಲ್ಲ ಓದ್ಸಿದ್ರು, ತಂಗಿರೆಲ್ಲಾರು ಮದುವೆ ಮಾಡಿದ್ರು.
ಹ್ಮ್ ಹಾ ಓಕೆ. ಹ್ಮ್ ಹ್ಮ್
ನಮ್ಮ ತಂದೆಗೆ ಬರ್ತಾ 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 ಏನಾಗ್ಬಿಡ್ತು ಅಂತಂದ್ರೆ, ಯಾವುದೋ ಒಂದು ಬೇರೆ ಒಂದು ಕಾರಣಕ್ಕೋಸ್ಕರ ಇರೋ ಜಮೀನೆಲ್ಲಾನು ತಮ್ದಿರ ಹೆಸರು ಮಾಡ್ಬಿಟ್ರು.
ಮಾಡ್ಬಿಟ್ರು.
ನನ್ನ ತಮ್ದಿರನ್ನ ಕಾಪಾಡ್ತಾರೆ ಮುಂದೆ, ನನ್ಗೆ ಅಣ್ಣನಿಗೆ ಮೋಸ ಮಾಡ್ತಾರ, ಅವ್ರು ಹಂಗೆ ಇದ್ರು ಫಸ್ಟ್.
ಹಾ, ಆಯ್ತು. ಹಾ ಹಾ ಹಾ
ಮದ್ವೆ ಆದ್ಮೇಲೆ ಎಲ್ಲ ಏನಾಯ್ತು, ಇವಾಗ ಕೊಡಲ್ಲ ನಾವು ಜಮೀನು ಅಂತ ಅಂದ್ಬಿಟ್ಟು, ಅವಾಗೆಲ್ಲ ಅವ್ರು ನಮ್ಮ ತಂದೆಯವರೇ ಎಲ್ಲಾರನು ಓದಿಸಿ ಬೆಳೆಸಿ ಅವ್ರಿಗೆ ಮದುವೆ ಮಾಡಿ ಎಲ್ಲ ಮಾಡಿದ್ದು ನಮ್ಮ ತಂದೆಯವರೇ.
ಓಕೆ.
ಕೊನೆಗೆ ಅವ್ರಿಗೆ ತಮ್ದಿರಿಂದನೇ ಓಡಿಸ್ಕೊಬಿಟ್ರು.
ಸೊ ನಿಮ್ಮ ಹತ್ರ ಏನೂ ಇಲ್ಲ?
ಏನ್ ನಾವಿರೋ ಮನೇನೂ ನಮ್ಮ ಹೆಸರಲ್ಲಿಲ್ಲ ಇವಾಗ.
ಎಷ್ಟು ಜನ ಮಕ್ಕಳು ನೀವು?
ನಾನು ಮತ್ತೆ ನಮ್ಮ ಅಕ್ಕ ಇಬ್ರು,
ಇಬ್ಬರೇ ಇದೆ. ಸೊ ಗಂಡ್ ಮಗ ನೀವೇ.
ನಾನು ಒಬ್ನೇ.
ಸೊ ಅಪ್ಪಂಗೆ ಏನಾದ್ರೂ ಕಲೆ ಬಗ್ಗೆ ಆಸಕ್ತಿ ಇತ್ತಾ?
ನಮ್ಮ ತಂದೆಗೆ ಹಾಡೋದು ಅಂದ್ರೆ ತುಂಬಾ ಇಷ್ಟ ಅವ್ರಿಗೂ.
ಓ, ಅವರೇ ಹಾಡ್ತಿದ್ರಾ?
ಅವರು ಅಪ್ಪಾಜಿ ಅವರು ತುಂಬಾ ದೊಡ್ಡ ಫ್ಯಾನ್ ಅವರು.
ಓಕೆ.
ಹಾ, ಇವಾಗ್ಲೂ ಅದನ್ನೇ ಹೇಳ್ತಾ ಇದ್ರು, ಚೆನ್ನಾಗ್ ಹಾಡು.
ಹಾ ಹಾ ಅಂದ್ರೆ ಮನೇಲಿ ಹಾಡ್ತಿರ್ತಾರೆ.
ಮನೇಲಿ ಹಾಡ್ತಿರ್ತಾರೆ. ನನಗೆ ಮೊದಲನೇ ಗುರು ಅವರು.
ಹೆಂಗೆ ಹೇಳ್ಕೊಟ್ಟಿದ್ದು ಅಂದ್ರೆ ಹೆಂಗೆ ಅಪ್ಪ?
ನನ್ಗೆ ಪ್ರತಿಭಾ ಕಾರಂಜಿಲಿ ಚಿಕ್ಕ ನಮ್ಮ ನಾವೆಲ್ಲ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಪ್ರತಿಭಾ ಕಾರಂಜಿ ಅಂತ ಮಾಡೋರು.
ಹಾ
ಅದರಲ್ಲಿ ನಮ್ಮ ತಂದೆನೆ ರಾತ್ರಿ ಎಲ್ಲ ಕೂತ್ಕೊಂಡು ಒಂದು ಕೀಪ್ಯಾಡ್ ಫೋನ್ ಇತ್ತು ಅವಾಗ.
ಓಕೆ.
ಆ ಕೀಪ್ಯಾಡ್ ಅಲ್ಲಿ ಚಿಪ್ಗೆ ಸಾಂಗ್ಸ್ಗಳೆಲ್ಲ ತುಂಬಿಸ್ಕೊಂಡ್ ಬಂದ್ಬಿಡೋದು.
ಹಾ
ತುಂಬಿಸ್ಕೊ ಬಂದ್ಬಿಟ್ಟು ನಾವು ಅದನ್ನ ಮ್ಯೂಟ್ ಮಾಡಿ ಮ್ಯೂಟ್ ಮಾಡಿ ಮ್ಯೂಟ್ ಮಾಡಿ ಬರ್ಕೊಳ್ಳೋದು.
ಓಕೆ.
ಬರ್ಕೊಂಡಾದ್ಮೇಲೆ ಈ ರಾಗ ಅಲ್ಲ ಹಿಂಗೆ, ಇದೆಲ್ಲ ಹಿಂಗೆ, ಇಲ್ಲ ಅಲ್ಲಿ ಆಡ್ಬೇಕು, ಇದಿಲ್ಲ ಆಡ್ಬೇಕು ಅಂತ ಎಲ್ಲ ನಮ್ಮ ತಂದೆ ಇದು ಮೂಷಿಕ ವಾಹನ ಸಾಂಗ್ ನಮ್ಮ ತಂದೆನೇ ಹೇಳ್ಕೊಟ್ಟಿದ್ದು.
ಯಾವುದು ಫಸ್ಟ್ ಹಾಡಿದ್ದು ಅದೇನಾ?
ಮೂಷಿಕ ವಾಹನ. ನಾನ್ ಫಸ್ಟ್ ಸಾಂಗೇ ಅದು.
ಒಂದೊಂದು ಝಲಕ್ ಕೊಡಿ ಚಿಕ್ಕದಾಗಿ.
ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ನಿನ್ನ ನಂಬಿದ ಜನಕ್ಕೆ ಇಹುದಯ್ಯ ಎಲ್ಲ ಸುಖ, ತಂದೆ ಕಾಯೋ ನಮ್ಮ ಗರಿಮುಖ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ.
ವಾವ್, ಬಹುಶಃ ನನ್ನ ಪ್ರಕಾರ ಮೃಗಾಲಯದ ಯಾವುದೇ ಕಾರ್ಯಕ್ರಮ ಆದ್ರೂ ನಿಮ್ಮ ಪ್ರಾರ್ಥನಾ ಗೀತೆ ಇದ್ದೇ ಇರುತ್ತೆ.
ಖಂಡಿತ. ಹೌದು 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 ಹೌದು, ನಿಜ.
ಹೌದಾ? ಎಷ್ಟು ಚೆನ್ನಾಗಿ ಹಾಡ್ತೀರಿ Devu.
Thank you.
So ಇದು ಅಪ್ಪನ ಬಳುವಳಿ.
ಅಪ್ಪನ ಬಳವಳಿ.
ಓಕೆ, ಅಪ್ಪ ಹೇಳ್ಕೊಡ್ತಿದ್ರು ಇದನ್ನೆಲ್ಲ.
ನಮ್ಮ ತಾತಾರೆಲ್ಲ ನಾಟಕ ಮಾಡ್ತಿದ್ರು ಅಂತ ಎಲ್ಲ ಹಿಂದೆ ಎಲ್ಲ ನಾಟಕ ಮಾಡ್ಕೊಂಡು.
ಹಾ ಓಕೆ. ಹಾ
ನಮ್ಮ ತಂದೆಗೆ ತುಂಬಾ ಆಸೆ, ಬಟ್ ಏನು ಮಾಡಕ್ ಆಗ್ತಿರ್ಲಿಲ್ಲ.
ಹಾ
ನಮ್ಮ ತಂದೆ ಮೊದಲನೇ ಮಗ ಆಗಿರೋದ್ರಿಂದ ಪಾಪ ಅವ್ರಿಗೆ ತುಂಬಾ ಆಸೆ ಅವ್ರಿಗೆ, ಬಟ್ ದುಡ್ಡಿಲ್ಲ.
ಹಾ ಬಟ್ ದುಡ್ಡಿಲ್ಲ.
ಇಲ್ಲ, ಈವನ್ ದುಡ್ಡು ಅನ್ನೋ ಇದ್ ಬಂದ್ರೆ ನನಗೂ ಕೂಡ ಅವ್ರ ಕಾಲದಲ್ಲೇನೋ ದುಡ್ಡಿರ್ಲಿಲ್ಲ, ಬಟ್ ನನ್ನ ಕಾಲದಲ್ಲೂ ಈ ತರ ಪರಿಸ್ಥಿತಿಲಿ ನಾನ್ ಬಂದ ಅಂತ ಇವಾಗ ನೆನ್ಸ್ಕೊಂಡ್ರೆ ನನ್ಗೆ ಒಂಥರ ಆಗುತ್ತೆ.
ಹಾ
ಜಸ್ಟ್ 200 ರೂಪಾಯಿ, ನಾನು ಸೆವೆಂತ್ ಅಲ್ಲಿ ಇದ್ದಾಗ 200 ರೂಪಾಯಿ ಒಂದು ಇನ್ಸಿಡೆಂಟ್ ತುಂಬಾ ಚೆನ್ನಾಗಿದೆ ಇದು.
ಹ್ಮ್ ಹ್ಮ್
ಎಲ್ಲ ಹುಡುಗರು ಹುಡುಗಿರೆಲ್ಲ ನಮ್ಮ ಕ್ಲಾಸ್ ಅವರೆಲ್ಲ ಟೂರ್ಗೆ ಹೋಗ್ತಾ ಇದಾರೆ.
ಹ್ಮ್
ನಾನು ಹಿಂಗೆ ಎಲ್ಲಿಗೆ ಅಂದ್ರೆ ಚಿತ್ರದುರ್ಗ ಕೋಟೆ ನೋಡ್ಕೊಂಡು, ಈ ಮೈಸೂರು KRS ನೋಡ್ಕೊಂಡು, ಮೈಸೂರು ನೋಡ್ಕೊಂಡು ಊರಿಗೆ ಎರಡು ದಿನ ಟ್ರಿಪ್.
ಹ್ಮ್ ಹ್ಮ್ ಹ್ಮ್
ನಾನು ನಮ್ಮ ತಂದೆ ಕೇಳಿದೆ, ಹಿಂಗಿಂಗೆ ಒಂದು 200 ರೂಪಾಯಿ ಕಾಸಿದ್ರೆ ಕೊಡಿ, ನಾನು ಟ್ರಿಪ್ಗೆ ಹೋಗಿದ್ದು ಬಂದ್ಬಿಡ್ತೀನಿ, ಎಲ್ಲ ಹೋಗ್ತಿದಾರೆ, ನಾನು ಹೋಗೋದು ನಂಗೆ ಬೇಜಾರಾಗತ್ತೆ.
ಹ್ಮ್ ಹೌದು. ಹ್ಮ್
ಇಲ್ಲ, ಅವರು ದುಡ್ಡಿದೆ ಅಂತ ಹೇಳಲಿಲ್ಲ ನನ್ಗೆ.
ಹ್ಮ್
ನಮ್ಮ ಊರ್ ಬೆಟ್ಟದ ಮೂರ್ ಪಕ್ಕದಲ್ಲಿ ಒಂದು ಬೆಟ್ಟ ಇದೆ, ರಂಗನಾಥ ಸ್ವಾಮಿ ಬೆಟ್ಟ ಅಂತ.
ಹ್ಮ್ ಹ್ಮ್
ಒಂದ್ ಕೆಲಸ ಮಾಡು, ಆ ಬೆಟ್ಟನ 20 ಸರಿ ಹತ್ತಿ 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 ಇಳಿದು ಹತ್ತಿ ಇಳಿದು ಮಾಡ್ಬಿಡು, ಅದನ್ನೇ ಚಿತ್ರದುರ್ಗ ಕೋಟೆ ಅನ್ಕೋ.
ಹ್ಮ್ ಹ್ಮ್
KRS dam ಅಂತ ಅಂದಲ್ಲ, ನಮ್ಮ ಅಜ್ಜಿ ಊರು ಮೊಸಳೆ ಕೊಪ್ಪಲು ಅಂತ.
ಹಾ
ಮೊಸಳೆ ಕೊಪ್ಪಲಲ್ಲಿ ಒಂದು ದೊಡ್ಡ ಕೆರೆ ಇದೆ.
ಹ್ಮ್
ಆ ಕೆರೆಯಲ್ಲಿ ಹೋಗು, ಎಲ್ಲ ಬದಿಲಿ ನಿಂತ್ಕೊಂಡು ಆಟ ಆಡ್ಕೊಂಡು ಬಾ ಬೆಳಗ್ಗೆಯಿಂದ ಸಂಜೆ ತನಕ, ಅದನ್ನೇ KRS dam ಅನ್ಕೋ. ನನ್ನ ಹತ್ರ ದುಡ್ಡಿಲ್ಲ ಮಗ, ಕೇಳ್ಬೇಡ. ಅವತ್ತಿನಿಂದ ಇವತ್ತಿನವರೆಗೂ ನಾನು ಟ್ರಿಪ್ ಹೋಗ್ಬೇಕು ಅಂತಾನು ಕೇಳಿಲ್ಲ ನಮ್ಮ ಅಪ್ಪನ ಜೊತೆ, ಕಾಸು ಕೊಡಿ ಅಂತಾನು ಕೇಳಿಲ್ಲ ನಾನು. ಅವತ್ತೇ ಬುದ್ಧ ಮೈಂಡಿಗೆ ಬಂದ್ಬಿಡ್ತು. ಅದಾದ ಒಂದು ವರ್ಷಕ್ಕೆ 8ನೇ ಕ್ಲಾಸ್ಗೆ ಬೆಂಗಳೂರಿಗೆ ಹೊರ್ಟೋಗ್ಬಿಟ್ಟೆ ನಾನು.
ಕದ್ದು ಹೊಡ್ಬಿಟ್ರಿ?
ಕದ್ದು ಹೊರ್ಟೋಗ್ಬಿಟ್ಟೆ. ಓದು, ದುಡ್ಡು ದುಡ್ಡು ನನ್ಗೆ ಬೇಕು, ದುಡ್ಡು ನಾನು ದುಡಿಲೇಬೇಕು.
ಯಾಕೆ ಮನೆ ಬಿಡಬೇಕು ಅಂತ ಯಾಕೆ?
ಈ ಥರ ಕಷ್ಟ ನಮ್ಮ ಅಪ್ಪ ಪಟ್ಟು ಬರೀ 200 ರೂಪಾಯಿ ಕೊಡ್ಲಿಲ್ಲ ನಮ್ಮ ತಂದೆ. ಈ ಥರ ಹಿಂಗ್ ಬದುಕ್ಬೇಕಾ ನಾನು ಅನ್ಸ್ಬಿಟ್ಟು. ಓದ್ ಏನೂ ಅಲ್ಲ ಅವಾಗ, ನಾನು ದುಡ್ಡು ಮಾಡಬೇಕು ನಾನು.
ಸೊ 8ನೇ ಕ್ಲಾಸೇ ಲಾಸ್ಟ್ ಓದಿದ್ದು ಸ್ಕೂಲಲ್ಲಿ.
ಸ್ಕೂಲು 8ನೇ ಕ್ಲಾಸ್ ಓದ್ದೆ, ಮತ್ತೆ ಕರ್ಕೊಬಂದ್ರು ನಮ್ಮಪ್ಪ. ಆಯ್ತು ಬಾ ಓದು, ನೀನ್ ದುಡ್ಡು ಅದು
ಈಗ ಬೆಂಗಳೂರು ಹೆಂಗ್ ಗೊತ್ತಾ, ಎಲ್ಲರನ್ನೂ ಕೈ ಹಿಡಿಯುತ್ತೆ, ಆದ್ರೆ ಎಷ್ಟೋ ಜನನ್ನ ಮಧ್ಯ ಮಧ್ಯೆ ಬಿಟ್ಬಿಡುತ್ತೆ.
ಬಿಟ್ಬಿಡುತ್ತೆ.
ಮತ್ತು ಆ ಜನರ ಆಯ್ಕೆ ಮೇಲೆ ಹೋಗ್ಬಿಡುತ್ತೆ. ಎಷ್ಟೋ ಸರಿ ಏನ್ ಆಯ್ಕೆ ಮಾಡ್ಕೋತಾರೆ ಬೆಂಗಳೂರು ಜಗತ್ತಲ್ಲಿ, ಆ ರೀತಿ ಬದುಕೋಕ್ ಶುರು ಮಾಡ್ತಾರೆ.
ಹೌದು ಹೌದು.
ನೀವು ಕಂಡ ಬೆಂಗಳೂರು ಯಾವ ವರ್ಷ ಹೆಂಗಿತ್ತು?
ನಾನು ಕಂಡಾಗ 2015.
ಹಾ, ಹೆಂಗಿತ್ತು ಬೆಂಗಳೂರು?
ಇಲ್ಲ, ನಾನು ಓದೋದಕ್ಕೆ ಯಾವುದೋ ಒಂದು ಬಾಸ್ಕೋ ಕಂಪ್ನಿ ಅಂತ ಬಾಸ್ಕೋ ಮಕ್ಕಳ ರಕ್ಷಣಾ ವೇದಿಕೆ ಅಂತ ಏನೋ ಇದೆ.
ಹ್ಮ್ ಹ್ಮ್
ಅವ್ರು ನನ್ನ ಬಸ್ ಇಳಿದ ತಕ್ಷಣ ಕರ್ಕೊಂಡು ಹೊರ್ಟೋಗ್ಬಿಟ್ರು.
ಹಾ, ಅವ್ರಿಗೇನ್ ಗೊತ್ತು ನೀವು ಬಸ್ ಇಳಿದ ತಕ್ಷಣ?
ನಾನು ಅಲ್ಲಿ ಇಲ್ಲಿ ನೋಡ್ತಾ ಇದ್ದೆ, ಯಾರು ಏನು ಅಂತ ಕೇಳಿದ್ರು.
ಹಾ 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 ಓಕೆ.
ಹಿಂಗೆ ಹಿಂಗೆ ಮನೆ ಬಿಟ್ಟು ಬಂದ್ಬಿಟ್ಟಿದೀನಿ, ನನ್ಗೆ ಒಂದು ಕೆಲಸ ಬೇಕು, ಹಿಂಗೆ ನಾನು ಬದುಕಬೇಕು ಅಂತ ಕೇಳಿದೆ ಅವ್ರು.
ಹಾ
ಇಲ್ಲ ಬನ್ನಿ ಇಲ್ಲಿ, ಇಲ್ಲೆಲ್ಲ ಸರಿ ಇಲ್ಲ ಅಂದ್ಬಿಟ್ಟು ಕರ್ಕೊಂಡೋಗಿ ಕೂಡಾಕ್ಬಿಟ್ರು.
ಹ್ಮ್
ಕೂಡಾಕಿ ನಮ್ಮ ತಂದೆಗೆ ಫೋನ್ ಮಾಡಿ ನಮ್ಮ ತಂದೆ ಬಂದ್ರು, ಬಂದು ಕರ್ಕೊಂಡು ಬಂದ್ರು.
ಓಕೆ. ಹಾ,
ಅದಾದ್ಮೇಲೆ ಮತ್ತೆ ಬಂದು 9th ಮತ್ತೆ ಹೊರ್ಟೋಗ್ಬಿಟ್ಟೆ, ಯಾರಿಗೂ ಹೇಳಿಲ್ಲ.
ಯಾರಿಗೂ ಹೇಳಿಲ್ಲ. ಮತ್ತೆ ಬಸ್ ಹತ್ತು ಮತ್ತೆ ಬೆಂಗಳೂರು.
ಮತ್ತೆ ಬಸ್ ಟ್ರೈನ್ ಹತ್ತು, ನೈಟ್ ಅಂಡ್ ನೈಟ್ ಮೊರಾರ್ಜಿ ಸ್ಕೂಲಲ್ಲಿ ಓದ್ತಾ ಇದ್ದೆ.
ಹಾ ಹಾ
ನೈಟ್ ಅಂಡ್ ನೈಟ್ ಕಾಂಪೌಂಡ್ ಆರ್ ಹೊರ್ಟೋಗ್ಬಿಟ್ಟಿದ್ದೆ. ನಾನು ದುಡಿಲೇಬೇಕು, ಪರಿಸ್ಥಿತಿ ಏನು ಮಾಡಂಗಿಲ್ಲ. ಮನೆಯವರು ನಾನು ಏನಾದ್ರು ಮಾಡ್ತೀನಿ ಅಂತ ಅವ್ರು ಹೇಳ್ತಾರೆ, ಅಪ್ಪ ಅಮ್ಮ ಹೇಳ್ತಾರೆ. ಬಟ್ ಅವರು ಕೂಲಿ ಕೆಲ್ಸಕ್ಕೆ ಕಳ್ಸೋದು, ಇವಾಗ ನಾನೊಬ್ಬ ಮಗ ಆಗಿ ನಿಂತ್ಕೊಂಡವ್ರನ್ನ ಕೂಲಿ ಕೆಲ್ಸಕ್ಕೆ ಕಳ್ಸೋದು ಅಂದ್ರೆ ತುಂಬಾ ತಪ್ಪಾಗುತ್ತೆ.
ಹ್ಮ್ ಹ್ಮ್ ಸೊ ಮತ್ತೆ ಬೆಂಗಳೂರು ಬಂದ್ರಿ.
ಮತ್ತೆ ಬೆಂಗಳೂರಿಗೆ ಬಂದೆ.
ಅವಾಗ ಬೆಂಗಳೂರು ಹೇಗಿತ್ತು ಮತ್ತೆ?
ಮತ್ತೆ ಬೆಂಗಳೂರಿಗೆ ಬಂದಾಗ ಸೇಮ್ ಮತ್ತೆ ಹಿಡ್ಕೊಂಡ್ರು, ಮತ್ತೆ ಕಳ್ಸಿದ್ರು. ನಾನು ಹೊರಗಡೆ ಕೆಲಸನೇ ಮಾಡಿಲ್ಲ. ಅದಾದ್ಮೇಲೆ SSLC ಮುಗೀತು.
ಹಾ
ಒಂದು ಹೋಟ್ಲಿಗೆ ಸೇರ್ಕೊಂಡೆ, ಸಪ್ಲೈಯರ್ ಆಗಿದ್ದೆ, ಹೆಚ್ಚು ಕಡಿಮೆ ಒಂದು 6 ವರ್ಷ ಇದ್ದೆ.
ಓಕೆ. ಹ್ಮ್
ಅದಾದ್ಮೇಲೆ ಬೈಕ್ ಗ್ಯಾರೇಜಿಗೆ ಸೇರ್ಕೊಂಡೆ.
ಹ್ಮ್
ಅಟ್ಲೀಸ್ಟ್ ಒಂದು ಬೈಕ್ ಗ್ಯಾರೇಜ್ ಆದ್ರೂ ಫುಲ್ ಕಲ್ತ್ಕೊಂಡು ಮನೆ ಹತ್ರ ಒಂದು ಗ್ಯಾರೇಜ್ ಗಿರೇಜ್ ಥರ ಶಾಪ್ ಕೀಪ್ ಮಾಡ್ಕೊಳ್ಳೋಣ ಅಂತ.
ಹ್ಮ್ ಶಾಪ್ ಕೀಪ್ ಎಲ್ಲ ಹಾಕೊಂಡು ಮಾಡೋಣ. ಹಾ ಹ್ಮ್
ಅದು ಆಗ್ಲಿಲ್ಲ. ಅದಾಗ್ಲಿಲ್ಲ. ಮತ್ತೆ ಬೆಂಗಳೂರಿಗೆ ಹೋದೆ, ವೆಟಿಯಲ್ ಪ್ಯಾಕೇಜಿಂಗ್ ಪ್ರೈವೇಟ್ ಲಿಮಿಟೆಡ್ ಅಂತ ಅಂದ್ಬಿಟ್ಟು ಬೆಂಗಳೂರಲ್ಲಿದೆ, ಸ್ಲಿಪ್ಪರ್ ಬಾಕ್ಸ್ ಫ್ಯಾಕ್ಟ್ರಿ.
ಹಾ ಓಕೆ.
ಅಲ್ಲಿ ಸ್ವಲ್ಪ ದಿನ ಕಾಟನ್ ಎಲ್ಲ ಕಟ್ಟೋದು, ವೇಸ್ಟ್ ಕಟ್ಟೋದು, ಆ ಥರ ಎಲ್ಲ ಕೆಲಸ ಮಾಡಿದೆ.
ಹಾ
ಆಮೇಲೆ ಒಂದು ಸ್ವಲ್ಪ ದಿನ ಮಿಷಿನ್ ಹತ್ರ ಬಿಟ್ಟರು, ಮೆಕ್ಯಾನಿಕಲ್ ಆಗಿ ಅಲ್ಲೊಂದು ಸ್ವಲ್ಪ ದಿನ ಕೆಲಸ ಮಾಡಿದೆ. ನೆಕ್ಸ್ಟ್ ಇಲ್ಲಿ ನಮ್ಮ ನರಸಿಂಹೇಗೌಡರು ಅಂತ ಅಂದ್ಬಿಟ್ಟು ಮೈಸೂರು ಝೂ ಅಲ್ಲಿ 2017 ಆಯ್ತು ಪೂಜೆ ಆಯ್ತು ಈ ಟೈಮ್, ಈ ಟೈಮಲ್ಲಿ ಬಂದರು.
ಓಕೆ. ಹಾ ಹಾ ಆಯ್ತು ಪೂಜೆ ಟೈಮ್. ಹಾ ಹಾ
ನಮ್ಮ ಅತ್ತೆ ಇದ್ದಾರೆ, ಯಶೋದಮ್ಮ ಅಂತ.
ಓಕೆ.
ಅವರು ಹೇಳಿ, ನರಸಿಂಹೇಗೌಡರು ಅಂತ ನಮ್ಮ ಮಾವ, ಅವ್ರು ಹೇಳಿ ಇಲ್ಲಿಗೆ ಬಂದು 2017ಕ್ಕೆ ಮೈಸೂರು ಮೃಗಾಲಯಕ್ಕೆ ಪಾದಾರ್ಪಣೆ ಮಾಡಿದೆ.
ಸೊ 2017.
ಅವತ್ತಿನಿಂದ ಇವತ್ತಿನ ತನಕ 17.
ಓಕೆ, 2017ರಿಂದ ಮೈಸೂರು ಝೂನಲ್ಲಿ ಇದ್ದೀರಾ.
ಅಯ್ಯ, ಇಲ್ಲೇ ಇದ್ದೀನಿ.
ಸೊ ಈ ಝೂಗ್ ಬಂದಾಗ ದೇವು ಯಾರು ಅಂತ ಯಾರಿಗೂ ಗೊತ್ತೇ ಇಲ್ಲ.
ಹಾಂ ಸರ್. ಯಾರಿಗೂ ಗೊತ್ತಿರಲಿಲ್ಲ.
ದೇವು ಹಾಡ್ತಾನ, ಆತನಿಗೆ ಏನಾದ್ರೂ ಕಲೆ ಇದೆಯಾ ಅಂತ ಯಾರಿಗೂ ಗೊತ್ತಿಲ್ಲ. ಬಟ್ ಈ ಎಷ್ಟು ಎಲ್ಲ ಕಷ್ಟಗಳ ನಡುವೆ ಈ ಹಾಡೋ ಚಟ ಬಿಡ್ಲೇ ಇಲ್ವಾ?
ಬಿಡ್ಲೇ ಇಲ್ಲ ಸರ್. ನಾ ಸುಮ್ಮನೆ ಕೂತಿದ್ರು ಹಾಡ್ತಾ ಇದ್ದೆ. ನಾನು ಮಲ್ಕೊಂಡಿದ್ರು ಹಾಡ್ತೀನಿ, ಕೂತ್ಕೊಂಡಿದ್ರು ಹಾಡ್ತೀನಿ, ಆಟೋದಲ್ಲಿದ್ರು ಹಾಡ್ತೀನಿ, ಕೆಲಸ ಮಾಡಿದ್ರು ಹಾಡ್ತೀನಿ.